ಕಥೆ ಮೂರು, ಗರ್ವಭಂಗ. ಮಹಾಭಾರತದ ಪ್ರಮುಖವಾದ ಘಟ್ಟ ಕುರುಕ್ಷೇತ್ರ ಯುದ್ಧ. ಈ ಕುರುಕ್ಷೇತ್ರ ಯುದ್ಧ ಯಾರಿಗೆ ತಾನೇ ಗೊತ್ತಿಲ್ಲ. ಮಹಾಭಾರತದ ಕೌರವರು ಮತ್ತು ಪಾಂಡವರ ನಡುವೆ ನಡೆದ ಅತ್ಯಂತ ಘನಘೋರವಾದ ಅಪಾರ ಸಾವು ನೋವುಗಳಿಗೆ ಕಾರಣ ಆಗಿರತಕ್ಕಂಥ ಯುದ್ಧ. ಈ ಯುದ್ಧದಲ್ಲಿ ಕರ್ಣ ಮತ್ತು ಅರ್ಜುನ ಮುಖಾಮುಖಿಯಾಗ್ತಾರೆ. ಕರ್ಣನಿಗೂ ಅರ್ಜುನನಿಗೂ ಅತ್ಯಂತ ಭೀಕರವಾದ ಯುದ್ಧ ಆಗುತ್ತೆ. ಯುದ್ಧ ನಡೀತಾ ಇರಬೇಕಾದ್ರೆ ಅರ್ಜುನನ ರಥಕ್ಕೆ ಶ್ರೀಕೃಷ್ಣ ಪರಮಾತ್ಮನೇ ಸಾರಥಿಯಾಗಿರ್ತಾರೆ. ಅರ್ಜುನನ ರಥದ ತುದಿಯಲ್ಲಿ ಸಾಕ್ಷಾತ್ ಜಗತ್ತಿನ ಅತ್ಯಂತ ಶಕ್ತಿಶಾಲಿಯಾದಂತಹ ಆಂಜನೇಯ ಸ್ವಾಮಿ ಇರ್ತಾರೆ. ಅರ್ಜುನನಿಗೂ ಕರ್ಣನಿಗೂ ಯುದ್ಧ ನಡೀತಾ ಇರುತ್ತೆ. ಅರ್ಜುನ ಬಾಣ ಹೊಡೆದಾಗ ಕರ್ಣನ ರಥ ಸುಮಾರು ದೂರ ಹಿಂದಕ್ಕೆ ಹೊರಟೋಗ್ತಾ ಇರುತ್ತೆ. ಅದೇ ಕರ್ಣ ಬಾಣ ಹೊಡೆದಾಗ ಅರ್ಜುನನ ರಥ ಏಳು ಹೆಜ್ಜೆಗಳಷ್ಟು ಹಿಂದೆ ಹೋಗ್ತಾ ಇರುತ್ತೆ. ಇದನ್ನು ನೋಡಿ ಶ್ರೀಕೃಷ್ಣ ಪರಮಾತ್ಮ, ಆಹಾ ಕರ್ಣ ಎಂತಹ ಮಹಾವೀರ ಅಂತ ಹೇಳ್ತಾರೆ. ಇದನ್ನು ನೋಡಿ ಅರ್ಜುನನಿಗೆ ಬೇಸರ ಆಗುತ್ತೆ. ಏನಿದು ಕೃಷ್ಣ ಪರಮಾತ್ಮ ಹೀಗೆ ಹೇಳ್ತಾ ಇದ್ದಾರಲ್ಲ, ನಾನು ಬಾಣ ಹೊಡೆದ್ರೆ ಅಷ್ಟು ದೂರ ಹಿಂದಕ್ಕೆ ಹೋಗ್ತಾ ಇದೆ ಕರ್ಣನ ರಥ, ಕರ್ಣ ಬಾಣ ಹೊಡೆದಾಗ ನನ್ನ ರಥ ಕೇವಲ ಏಳು ಹೆಜ್ಜೆ ಅಷ್ಟೇ ಹಿಂದೆ ಹೋಗ್ತಾ ಇದೆ, ಆದರೂ ಕರ್ಣನನ್ನು ಮಹಾವೀರ ಅಂತ ಹೊಗಳ್ತಾ ಇದ್ದಾರಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊತಾರೆ. ಅದು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಹೋಗುತ್ತೆ. ಕರ್ಣ ಬಾಣ ಹೂಡಿದಾಗೆಲ್ಲ ಅರ್ಜುನನ ರಥ ಏಳು ಹೆಜ್ಜೆ ಏಳು ಹೆಜ್ಜೆ ಹಿಂದಕ್ಕೆ ಹೋಗ್ತಾ ಇರುತ್ತೆ. ಕೃಷ್ಣ ಪರಮಾತ್ಮ ನೋಡಿದರೆ ಮಹಾವೀರ ಕರ್ಣ, ಎಂತಹ ವೀರ ಎಂತಹ ವೀರ ಅಂತ ಹೊಗಳೋದಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡಿ ಮನಸ್ಸಿಗೆ ತೀರಾ ಬೇಸರ ಮಾಡಿಕೊಂಡು ಅರ್ಜುನ ಹೇಳ್ತಾರೆ, ಏನು ಕೃಷ್ಣ ಇದು, ಈ ರೀತಿ ಭೇದ ಭಾವ ಮಾಡ್ತಾ ಇದೀಯ ನೀನು? ಅರ್ಜುನ ಅಂದರೆ ನಾನು ಬಾಣ ಹೂಡಿದಾಗ ಕರ್ಣನ ರಥ ಅಷ್ಟು ದೂರ ಹಿಂದಕ್ಕೆ ಹೋಗ್ತಾ ಇದೆ, ಕರ್ಣ ಬಾಣ ಹೂಡಿದಾಗ ಕೇವಲ ಏಳು ಹೆಜ್ಜೆ ಅಷ್ಟೇ ಹಿಂದಕ್ಕೆ ಹೋಗ್ತಾ ಇದೆ, ನನ್ನನ್ನು ಹೊಗಳೋದು ಬಿಟ್ಟು ಕರ್ಣನನ್ನು ಹೊಗಳ್ತಾ ಇದೆಯಲ್ಲ ಅಂತಂದೇಳಿ ಕೃಷ್ಣನನ್ನು ಕೇಳ್ತಾರೆ ಅರ್ಜುನ. ಆಗ ಕೃಷ್ಣ ನಸು ನಕ್ಕು ಮಂದಹಾಸ ಬೀರಿ ಹೇಳ್ತಾರೆ, ಅಯ್ಯೋ ಅರ್ಜುನ, ನಾನು ಹೇಳ್ತಾ ಇರೋದು ನೂರಕ್ಕೆ ನೂರು ಸತ್ಯ. ನಿನಗಿಂತ ಕರ್ಣ ಅತ್ಯಂತ ಶಕ್ತಿಶಾಲಿ ಮಹಾವೀರ ಅಂತಾರೆ. ಅರ್ಜುನನಿಗೆ ಏನಿದು ಹೀಗೆ ಹೇಳಿಬಿಟ್ರಲ್ಲ ಅಂತಂದೇಳಿ ಮನಸ್ಸಿಗೆ ತುಂಬ ನೋವಾಗುತ್ತೆ. ಮತ್ತೆ ಪ್ರಶ್ನೆ ಕೇಳ್ತಾರೆ, ಹೇಗೆ ಅಂತ ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾರೆ, ನೋಡು, ನಿನ್ನ ಸಾರಥಿಯಾಗಿ ಕೂತಿರೋರು ಯಾರು?
ಇಡೀ ಜಗತ್ತನ್ನೇ ಪರಿಪಾಲನೆ ಮಾಡ್ತಕ್ಕಂಥ ಸಾಕ್ಷಾತ್ ವಾಸುದೇವ ಅಂದರೆ ಕೃಷ್ಣ, ಕೃಷ್ಣನೇ ನಿನಗೆ ಸಾರಥಿಯಾಗಿ ನಾನು ಕೂತಿದ್ದೀನಿ. ನಿನ್ನ ರಥದ ತುದಿಯಲ್ಲಿ ಅಗ್ರಭಾಗದಲ್ಲಿ ಯಾರಿದ್ದಾರೆ ಹೇಳು? ಇಡೀ ಜಗತ್ತಿನ ಅತ್ಯಂತ ಪರಮ ಶಕ್ತಿಶಾಲಿಯಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿನೇ ನಿನ್ನ ರಥದ ತುದಿಯಲ್ಲಿ ಕೂತಿದ್ದಾರೆ. ಅಂತಹ ಮಹಾನ್ ಶಕ್ತಿಶಾಲಿಯಾಗಿರ್ತಕ್ಕಂಥ ಹನುಮಂತ ಮತ್ತು ಜಗತ್ತನ್ನೇ ಪರಿಪಾಲನೆ ಮಾಡ್ತಕ್ಕಂಥ ಶ್ರೀಕೃಷ್ಣ ಆಗಿರೋ ನಾನೇ ಕೂತಿರೋ ಈ ರಥನೇ ಏಳು ಹೆಜ್ಜೆ ಹಿಂದಕ್ಕೆ ಹೋಗ್ತಾ ಇದೆ ಅಂತಂದರೆ ಯೋಚನೆ ಮಾಡು, ಕರ್ಣ ಎಂತಹ ಶಕ್ತಿಶಾಲಿ ಅಂತ ಅಂತ ಹೇಳ್ತಾರೆ ಕೃಷ್ಣ. ಆಗ ಅರ್ಜುನನಿಗೆ ಹೌದು ಅಂತ ಅನಿಸುತ್ತೆ, ಹೌದು ಕರ್ಣ ಮಹಾನ್ ಶಕ್ತಿಶಾಲಿ ಅಂತ ಅನಿಸುತ್ತೆ. ಅದಾದ ಸ್ವಲ್ಪ ದಿನಗಳ ನಂತರ ಯುದ್ಧ ನಡೆದೆಲ್ಲ ಆದಮೇಲೆ ಸ್ವಲ್ಪ ದಿನ ಆದಮೇಲೆ ಅರ್ಜುನ ರಥದಿಂದ ಇಳಿದು ಕೆಳಗೆ ಹೋಗಬೇಕಾಗಿರುತ್ತೆ. ಆಗ ಕೃಷ್ಣ ಮೊದಲು ಇಳಿಯೋದಿಲ್ಲ, ಸಾರಥಿ ಮೊದಲು ಇಳಿಯೋದಿಲ್ಲ. ಪ್ರತಿ ಸಲ ಸಾರಥಿ ಇಳಿದು ನಂತರ ಅರ್ಜುನ ಇಳೀತಾ ಇದ್ರು. ಆದರೆ ಆ ದಿನ ಮಾತ್ರ ಸಾರಥಿ ಅಂದರೆ ಶ್ರೀಕೃಷ್ಣ ಇಳಿಯೋದಿಲ್ಲ, ಅರ್ಜುನನಿಗೆ ಇಳಿದು ಮುಂದಕ್ಕೆ ಹೋಗು ಅಂತ ಹೇಳ್ತಾರೆ. ಅರ್ಜುನನಿಗೆ ಅರ್ಥ ಆಗಲ್ಲ, ಯಾಕೆ ಕೃಷ್ಣ ಈ ರೀತಿ ಹೇಳ್ತಾ ಇದ್ದಾರೆ, ಪ್ರತಿ ಸಲ ಕೃಷ್ಣ ಇಳಿದುಬಿಟ್ಟು ಆಮೇಲಿಂದ ನನ್ನನ್ನು ಇಳಿಸ್ಕೊತಾ ಇದ್ರಲ್ವ ಬಾಗಿಲು ತೆಗೆದು, ಯಾಕೆ ಇವತ್ತು ಈ ರೀತಿ ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲ್ಲ. ಆಗ ಕೃಷ್ಣ ಹೇಳ್ತಾರೆ, ನೀನು ಇಳಿದು ಹೋಗು, ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅರ್ಜುನ ಇಳೀತಾರೆ. ಇಳಿದು ಬಿಟ್ಟು ನಡ್ಕೊಂಡು ಸ್ವಲ್ಪ ದೂರ ಹೋಗ್ತಾರೆ. ಆ ನಂತರ ಕೃಷ್ಣ ಪರಮಾತ್ಮ ರಥದಿಂದ ಇಳಿದು ಈಚೆ ಕಡೆ ಬರ್ತಾರೆ. ರಥ ಇಳಿದು ಎರಡು ಹೆಜ್ಜೆ ಇಟ್ಟ ತಕ್ಷಣವೇ ರಥ ಉರಿದು ಸುಟ್ಟು ಬೂದಿಯಾಗೋಗುತ್ತೆ. ಅರ್ಜುನನಿಗೆ ಆಶ್ಚರ್ಯ ಆಗೋಗುತ್ತೆ, ಏನಿದು ನನ್ನ ರಥ ಸುಟ್ಟು ಹೋಯ್ತಲ್ಲ ಅಂತ ಆಶ್ಚರ್ಯ ಆಗುತ್ತೆ. ಆಗ ಕೇಳ್ತಾರೆ ಅರ್ಜುನ ಕೃಷ್ಣನನ್ನು, ಏನು ಕೃಷ್ಣ ಇದು, ಯಾಕೆ ರಥ ಸುಟ್ಟು ಹೋಯ್ತು ಅಂತ. ಆಗ ಕೃಷ್ಣ ಹೇಳ್ತಾರೆ, ಅಯ್ಯೋ ಅರ್ಜುನ, ಈ ರಥ ಎಂದೋ ಸುಟ್ಟು ಹೋಗಿತ್ತು, ನನ್ನ ಯೋಗ ಶಕ್ತಿಯಿಂದ ಈ ರಥವನ್ನು ನಾನು ಹಾಗೆ ಕಾಪಾಡಿಕೊಂಡಿದ್ದೆ. ನಿನ್ನ ಎದುರಾಳಿಗಳು ಹೊಡೆದ ಬಾಣಗಳಿಗೆ, ಆ ಶಕ್ತಿಗೆ ನಿನ್ನ ರಥ ಎಂದೋ ಸುಟ್ಟು ಹೋಗಿತ್ತು, ಭಸ್ಮ ಆಗೋಗಿತ್ತು, ನಿನಗೆ ಅದು ಗೊತ್ತಾಗಿಲ್ಲ ಅಷ್ಟೆ. ನನ್ನ ಶಕ್ತಿಯಿಂದ ನಾನು ಅದನ್ನು ಕಾಪಾಡಿಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಅರ್ಜುನನಿಗೆ ಅರ್ಥ ಆಗುತ್ತೆ, ನಾನೆಷ್ಟು ಚಿಕ್ಕವನು, ನಾನೆಂಥ ಎಷ್ಟು ದುರ್ಬಲ ನಾನು, ನನ್ನ ಎದುರಾಳಿಗಳು ಎಷ್ಟೊಂದು ಶಕ್ತಿಶಾಲಿಗಳು, ಅಷ್ಟು ಮಹಾನ್ ಶಕ್ತಿಶಾಲಿಗಳ ವಿರುದ್ಧ ನಾನು ಇಷ್ಟು ದಿನ ಯುದ್ಧ ಮಾಡ್ತಾ ನಾನೇ ಮಹಾಶಕ್ತಿಶಾಲಿ ಅಂತ ಅಂದ್ಕೊಂಡಿದ್ದೆ. ಹಾಗಾದರೆ ಇಷ್ಟು ದಿನ ನನ್ನ ನನ್ನ ಶಕ್ತಿ ಅಂತ ನಾನೇನು ಅಂದ್ಕೊಂಡಿದ್ದೆ ಅದು ನನ್ನ ಶಕ್ತಿ ಅಲ್ಲ, ಕೃಷ್ಣನ ಶಕ್ತಿ, ಆಂಜನೇಯ ಸ್ವಾಮಿಯ ಶಕ್ತಿ ಅಂತ ಆಗ ಅರ್ಥ ಮಾಡಿಕೊಂಡು ಅವರ ಅಹಂಕಾರ ಇಳಿದು ಹೋಗುತ್ತೆ.
ಅದೇ ರೀತಿ ಮನುಷ್ಯನಿಗೂ ಸಹ ನಾನು ನಾನು ಅನ್ನೋ ಅಹಂಕಾರ ತುಂಬಿ ತುಳುಕ್ತಾ ಇರುತ್ತೆ. ಆ ಅಹಂಕಾರವನ್ನು ಕಡಿಮೆ ಮಾಡಿಕೊಂಡು ಯಾವಾಗ ಮುಂದೆ ಹೆಜ್ಜೆ ಇಡ್ತಾ ಹೋಗ್ತಾನೋ ಆಗ ದೇವರ ಸಾನ್ನಿಧ್ಯ, ದೇವರ ಸಾಯುಜ್ಯ ನಮಗೆ ಸಿಗ್ತಾ ಹೋಗುತ್ತೆ. ದೇವರು ನಮಗೆ ಹತ್ತಿರ ಆಗ್ತಾರೆ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ದುರ್ಗುಣಗಳು ನಾಶ ಆಗಿ ಸದ್ಗುಣಗಳು ನೆಲೆ ನೆಲೆ ಮಾಡುತ್ತವೆ.